ಕಳ್ ಕಳ್ಕೊಳ್ಳಿಲ್ಲ, ಮಡಿಕೊಂಬಿಟ್ಟೆ.
ಹಾಂ, ಒಂಚೂರು ಕಾಮಿಡಿ ಇಲ್ಲ, ಇವರೇ ನಗ್ತಾರೆ. ಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ವೆಂಟಿ ಏಯ್ಟ್ ತೌಸಂಡ್ ರುಪೀಸ್ ಒಂದು ಸೀರೆ ಕೊಡ್ಸಿದ್ದೀನಿ. ಮಮ್ಮಿ ಸೀರೆನಾ?
ಮಮ್ಮಿ ಸೀರೆನೆ.
ನಾನು ಹೆಂಗೆ ಗೆಸ್ ಮಾಡಿದೆ, ಅದು ಗೊತ್ತಾಯ್ತು ನಿನ್ಗೆ ಅಂತ ಒಳ್ಳೆ ಟೇಸ್ಟ್ ಇಲ್ಲ ಅಂತ. ನಾವು ಈ ಲಕ್ಷ್ಮಿ ನೋಡಿದ್ವಿ, ನಮ್ಮ ಮನೆ ಇನ್ನೊಂದು ಲಕ್ಷ್ಮಿ ನೋಡ್ಬೇಕಾ? ಈಗ ಲಕ್ಷ್ಮಿ ರೆಡಿ ಆಗಿದ್ದಾಳೆ. ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. ಎಲ್ರಿಗೂ ನಮಸ್ತೆ, ನಮಸ್ಕಾರ. ಮೊದಲಿಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ welcome back to my YouTube channel. So ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಪ್ರತಿ ವರ್ಷ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಯಾಕಂದರೆ ಪ್ರತಿ ಹಬ್ಬಗಳು ನಮ್ಗೆ ಹತ್ತಿರ ಆಗೋ ಹಬ್ಬಗಳು. ಸೊ ಆದ್ದರಿಂದ ನಿನ್ನೆ ಸೆಲೆಬ್ರೇಷನ್ ಹೆಂಗಿತ್ತು ಅಂದರೆ ನಿಮ್ಗೆ ಗೊತ್ತಾಗತ್ತಲ್ಲ, ಈ ಹಬ್ಬಕ್ಕೆ ಏನೇನು ಐಟಮ್ಗಳು ತೊಗೊತೀವಿ, ಹಬ್ಬಕ್ಕೆ ಎಷ್ಟು ಕಷ್ಟಪಡಬೇಕು, ಮನೆ ಕ್ಲೀನ್ ಮಾಡಬೇಕು, ಎಲ್ಲನೂ ಮಾಡಬೇಕು. ಸೊ ನಿನ್ನೆ ಸೆಲೆಬ್ರೇಷನ್ ಹೇಗಿತ್ತು ಅಂತ ಹೋಗಿ ನೋಡ್ಕೊಂಬನ್ನಿ. ಹಬ್ಬದ ಹಿಂದಿನ ದಿವಸ ನಮ್ಮಮ್ಮ ಏನೇನು ಬೇಕು ಐಟಮ್ಗಳನ್ನು, ಸ್ವಲ್ಪ ತರಕಾರಿ ಐಟಮ್ಗಳನ್ನು ತೊಗೊಂಬಂದರು. ಸೊ ಅದಕ್ಕೋಸ್ಕರ ಹಳ್ಳಿ ತೋಟ ತರಕಾರಿಗೆ ಹೋಗಿ ನನಗೆ ಗೊತ್ತಿಲ್ಲದಿರೋ ಐಟಮ್ಗಳನ್ನು ರೆಕಾರ್ಡ್ ಕಳಿಸ್ಕೊಂಡು ನೀಟಾಗಿ ಅವ್ರ ಹತ್ರ ಕೇಳ್ಕೊಂಡು ಒಂದೊಂದು ಐಟಮ್ಗಳನ್ನು ಹಾಕ್ಸ್ಕೊಂಡು ಅಮ್ಮನಿಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಬ್ಬದ ಪ್ರಿಪ್ರೇಷನ್ಸ್ ಅಂತ ಅಂದಮೇಲೆ, ನಾವು ಪ್ರಿಪೇರ್ ಆಗಬೇಕು ಅಂತ ಅಂದಮೇಲೆ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತಂದಮೇಲೆ ಮನೇಲಿ ಹೇಳೋ ಐಟಮ್ಗಳನ್ನ ತರಬೇಕು. ತರಲಿಲ್ಲ ಅಂತಂದರೆ ಹಬ್ಬದ ಊಟ ಸಿಗಲ್ಲ, ಮಕ್ಕೂಗಿತಾರೆ ಮನೇಲಿ. ಸೊ ಅದಕ್ಕೋಸ್ಕರ ಎಲ್ಲ ಐಟಮ್ಸ್ ತಂದಿದ್ದೀನಿ. ಈಗ ಹೋಗಿ ಒಳ್ಳೆಯವನು ಅನ್ಸ್ಕ ಒಳ್ಳೆಯವನು ಅಂತ ಅನ್ಸ್ಕೊತೀನಿ. ನಮ್ಮಮ್ಮ ಬೆಳಗ್ಗೆ ಹತ್ತು ಗಂಟೆಗೆ ಬಾ ರೆಡಿಯಾಗಿ ಅಂದ್ರು, ಅಲ್ಲಾಡ್ಸ್ಕೊಂಡು ಹನ್ನೆರಡು ಗಂಟೆಗೆ ಬಂದಿದ್ದೀನಿ. ಅದನ್ನು ಸಮಜಾಯಿಷಿ ಮಾಡ್ಕೊಳಕ್ಕೆ ಈ ತರಕಾರಿ ಎಲ್ಲ ತಂದಿದ್ದೀನಿ. ಸೊ ತಿರ್ಗಾ ಇನ್ನ ಒಂದಷ್ಟು ಶಾಪಿಂಗ್ಗಳು ಇರ್ತವೆ, ಅದನ್ನೆಲ್ಲ ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನು ಐಟಮ್ಸ್ ಎಲ್ಲ ತಂದು ಕೊಟ್ಟೆ ನಮ್ಮಮ್ಮನಿಗೆ. ನಮ್ಮಮ್ಮನಿಗೆ ಎಲ್ಪ್ ಮಾಡೋದು ಅಂದರೆ ನನಗೆ ಇಷ್ಟ, ಪ್ರತಿ ಸತಿ ನಾನೇ ಎಲ್ಪ್ ಮಾಡೋದು. ನಾನು ಈ ಸಂದರ್ಭದಲ್ಲಿ ನೋಡಿ ಕ್ಲೀನಿಂಗ್ ನಡೀತಿದೆ. ಓ ರೂಪಾ, ಕ್ಲೀನಿಂಗ್ ಕರೆ ನಮ್ಮ ಮನೇಲಿ ಕೆಲಸ ಮಾಡ್ತಾಳೆ ರೂಪಾ, ನನಗಿಂತ ಇವಳೇ ಚೆನ್ನಾಗವಳೆ ಆ್ಯಕ್ಚುಲಿ. ಹಾಂ, ಮಾಡಿ ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ, ನಮ್ಮನೆ ಕೆಲಸ ಮಾಡು ರೂಪಾ. ಆಯ್ ಆಯ್ತು ಬೋಲೋ, ಆಯ್ ಬೋಲೋ ಬೋಲೋ ಆಯ್.
हम्म, हाय। हाँ हाय।
ನೀನು ನಗ್ತಾ ಇರ್ತೀಯ, ವೈ ಆಲ್ವೇಸ್ ಸ್ಮೈಲಿಂಗ್ ಬೋಲೋ.
हाँ स्माइलिंग मेरा को भैया है।
ಮೇರೆ ಕಬ್ಬ ನಾಳೆಯಿಂದ ಬರಲ್ವಾ? ನಾಳೆಯಿಂದ ಕೆಲಸನೇ ಆತಾ? ವೈ ಆತಾ ವೈ? ಅಯ್ಯೋ ಯಾವಾಗಲೂ ನಗ್ತಾ ಇರ್ತಾಳೆ ಇವಳು. ಏನಾದರೂ ಹಿಂಗೆ ನಕ್ಬಿಟ್ಟು ನನ್ನಿಂದ ನನ್ನ ಇಲ್ಲಿ ಎಲ್ಲರೂ ನಾವು ಮೇಲಿದ್ದು ಇವಳು ಏನೋ ಕೆಳಗಡೆ ನಕ್ಕೊಂಬಂದ್ಬಿಟ್ರೆ ಜನ ನೋಡಿದ್ರೆ ಅನ್ಕೋತಾಳೆ. ಯಾವಾಗಲೂ ನಗ್ತಾ ಇರ್ತಾಳೆ ಪಾಪ ರೂಪ. ಏನಾದ್ರು ಹೆಲ್ಪ್ ಮಾಡ್ಬೇಕಣಮ್ಮ?
ಅದೇ ಗಣೇಶನ ಮಾಡೋರು ಗಣೇಶನ ಅಪ್ಪನ ಮಾಡ್ತೀಯಮ್ಮ ನೀನು.
ಇರು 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 ಇರು
ಗಣೇಶನ ಮಾಡೋದ್ರೆ ಗಣೇಶನ ಅಪ್ಪನ ಮಾಡಿರ್ತೀಯ, ನಿಂಗೆ ನಾವೇ ಮಾಡ್ಕೊಬೋದು.
ಅಮ್ಮ, ಇಷ್ಟು ಐಟಮ್ ತಂದಿದ್ದೀನಿ ಮಮ್ಮಿ, ನನಗೇನು ಕಾಸು ಕೊಡೋಕೋಬೇಡ. ಐನೂರ ಅರವತ್ತು ರೂಪಾಯಿ ಆಗಿದೆ, ನನಗೇನು ಕಾಸು ಕೊಡೋಕೋಬೇಡ, ನಾನೇನು ಕಾಸು ಎಕ್ಸ್ಪೆಕ್ಟ್ ಮಾಡಲ್ಲ ಮಮ್ಮಿ.
ಇಲ್ಲ
ಐನೂರ ಅರವತ್ತು ರೂಪಾಯಿ ಆಗಿದೆ, ನನಗೇನು ಕಾಸು ಬೇಡ ಮಮ್ಮಿ.
ಅಯ್ಯೋ ನನ್ನ ಮನೆ ನೀನು ಬಿಡೋ, ನೂರು ರೂಪಾಯಿ ಬಿಡೋದು ಐನೂರು ರೂಪಾಯಿ ಬಿಡ್ತೀಯ.
ಗೈಸ್, ನಮ್ಮ ಅಮ್ಮನ ಹತ್ರ ಯಾಕೆ ಹೇಳಿ ಯಾರು ಕೆಲಸ ಮಾಡಿಸ್ಕೊಳ್ಳಲ್ಲ ನೋಡಿ. ಹಬ್ಬಕ್ಕೆ ಒಂದು ಹೊಸ ಬಟ್ಟೆ ಕೊಡಿಸ್ಲಿಲ್ಲ ಮಗನಿಗೆ ಅಂತ. ಮಗನಿಗೆ ಅಂತ ಏನು ಮಾಡಿದ್ಯಾ?
ಲೇ, ನೀನೇನು ಹಂಗೆ ಉದ್ಭವ ಮೂರ್ತಿ ಆಗ್ಬಿಟ್ಟ? ನೀನೆಲ್ಲ ಎತ್ತಿ ಸಾಕಿ ಅಷ್ಟು ಸಾಕಲ್ಲ ಮಾಡಿರೋದು.
ಅಲ್ಲಮ್ಮ, ಬಟ್ಟೆ ಕೊಡ್ಸಲ್ವ ನಮ್ಮ?
ಇಪ್ಪತ್ತೈದು ವರ್ಷ ಸಾಕಿದೀವಿ.
ಹೊಸ ಬಟ್ಟೆ ಕೊಡ್ಸಲ್ವಾ?
ಹಾಂ,
ಹೊಸ ಬಟ್ಟೆ ಕೊಡ್ಸಲ್ವಾ ಹೇಳು?
ಹೊಸ ಬಟ್ಟೆ ಸಂಪಾದನೆ ಮಾಡ್ತಾ ನೀನು ತಗೋಬೇಕಪ್ಪ, ನಾವೇ ಕೊಡ್ಸೋಣ, ನೀನೇ ನನಗೆ ಕೊಡಿಸ್ಬೇಕು.
ಕೊಡ್ಸಿಲ್ವ ಸೀರೆ? ಓ, ಅದು ಹೇಳಲೇ ಇಲ್ಲ ಗೈಸ್. ಆ್ಯಕ್ಚುಲಿ ನಮ್ಮ ಅಮ್ಮನಿಗೆ ನಾನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ವೆಂಟಿ ಏಯ್ಟ್ ತೌಸಂಡ್ ರುಪೀಸ್ ಒಂದು ಸೀರೆ ಕೊಡಿಸಿದ್ದೀನಿ. ಆ್ಯಕ್ಚುಲಿ ಅವ್ರು ತುಂಬ ಟಿಯರ್ಸ್, ಅವರು ಹತ್ತು ಬಿಟ್ರು ಆ್ಯಕ್ಚುಲಿ ಆ ಸೀರೆ ಕೊಡಿಸಿದಾಗ. ಆ ಸೀರೆ ಯಾವುದು ಅಂತ ತೋರಿಸ್ತೀನಿ. ಮಮ್ಮಿ ಎಲ್ಲಿಟ್ಟಿದೆ ಸೀರೆ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ಕೊಡ್ಸಿದ್ದೀನಿ.
ದಯಮಾಡಿ ಹೇಳ್ತಾ ಇದ್ದೀನಿ, ಯಾವತ್ತೂ ಇವ್ನು ಕೊಡಿಸ್ತಿಲ್ಲ, ಎಲ್ಲ ಬಿಲ್ಡಪ್ ತಗೋತಾವ್ರೆ.
ಏನಂತೀಯ ಅಮ್ಮ? ಅದೇನು ನಿಜ ಹೇಳಮ್ಮ ನೀನು. ಹಿಂಗೆ ಅವ್ರು ಏನು ಅನ್ಕೋತಾರೆ, ಸುಳ್ಳು ಅನ್ಕೋತಾರೆ.
ಏನಿಲ್ಲ ಸರ್, ನಾನು ನಿಜ ಹೇಳೋದೆ. ಹೌದು, ನಾನು ನಿಜನೇ ಹೇಳೋದು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ಕೊಡಿಸ್ಲಿಲ್ಲ ನಾನು.
ಯಾವ ಸ್ಯಾರಿನೂ ಕೊಡಿಸ್ಲಿಲ್ಲ ನೀನು ಇವತ್ತು.
ಹಂಗೆ ಸುಳ್ಳು ಹೇಳ್ಬಿಟ್ರೆ ತಗೊಳ್ಬೇಕಾದ್ರೆ ಖುಷಿಯಿಂದ ತಗೊಂಡೆ ನೋಡಿ.
ಬೇಡ ಬೇಡ ಬೇಡ, ಇಲ್ಲ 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 ನೋಡಿ, ದಯಮಾಡಿ ಇವನ ಮಾತೆಲ್ಲ ನಂಬೇಡಿ, ಎಲ್ಲ ಸುಳ್ಳು ಸುಳ್ಳು ಸುಳ್ಳು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ನಾನೇ ಕೊಡಿಸಿದ್ದು ಅಮ್ಮ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ಸಿಲ್ವ?
ತಾಯಿಗೆ ಸುಳ್ಳು ಹೇಳ್ಬಾರ್ದು.
ನಮ್ಮ ಸ್ಯಾರಿ ಕೊಡ್ಸಿದ್ನಲ್ಲಮ್ಮ ನಿನ್ನೆ.
ಯಾವ ಇಲ್ಲ ಹೋಗಲೇ.
ನಿನ್ನೆ ತಗೊಂಡು ನೀನು ಖುಷಿಯಾಗಿ ಅಳ ಹತ್ತಲ್ಲಮ್ಮ. ಅಳ್ಬೇಡ ಬಿಡಮ್ಮ, ಆಯ್ತು ಅಳ್ಬೇಡ ಬಿಡಮ್ಮ. ಪಾಪ ಅವ್ರು ಏನು ಗೊತ್ತಾ, ತುಂಬ ಹತ್ತು ಬಿಡ್ತಾರೆ ನಮ್ಮಮ್ಮ, ಎಮೋಷನಲ್ ಬಿಡ, ಅಳ್ಬೇಡ ಬಿಡು, ಹೋಲಿ ಬಿಡು. ಅವರು ಅದಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡಿಸ್ಬಿಟ್ಟಲ್ಲ, ಅದಕ್ಕೆ ಸ್ವಲ್ಪ ಅವ್ರ ಹಂಗೆ ಅವರು ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ಸಿದ್ನಲ್ಲ ಅಂತ.
ಅಯ್ಯೋ ಕೆಲಸ ನಾನು ಇನ್ನೂ ದೇವ್ರ ಮನೆ.
ಈಗ ಆ ಸೀರೆನೂ ತೋರಿಸ್ತೀನಿ. ಇಲ್ಲಿ ಕೆಲಸ ಮಾಡಿದ್ರೆ ನಮ್ಮಪ್ಪ ಏನು ಮಾಡ್ತಾರೆ ಅಂತ ನಾನು ತೋರಿಸ್ತೀನಿ ಬನ್ನಿ. ನಾವು ಕೆಲಸ ಮಾಡಿ ಅಂತ ಹೇಳ್ತೀವಿ, ನಮ್ಮ ತಂದೆಯವ್ರು ಏನು ಮಾಡ್ತಾರೆ, ನಮ್ಮ ತಂದೆಯವ್ರು ಏನು ಮಾಡ್ತಾರೆ. ಸೊ ಇರಿ ತೋರಿಸ್ತೀನಿ ನೋಡಿ ನೋಡಿ ನೋಡಿ. ಯಾಕೆ ಪಾಪ ಶೆಲ್ಟ್ ಹಾಕೊಳಪ್ಪ
ಯಾಕೆ
ವಿಡಿಯೋ. ನೀನೇನು ಕೆಲಸ ಮಾಡು ಅಂತ ನನ್ನ ಮನೇಲಿ
ನೀನು ಮಾಡಕ್ಕೆ ಏನು ಮಾಡ್ತೀಯ? ನೀನೇ ಮಾಡು, ನೀನೇ ಮಾಡು.
ಕೆಲಸ ಕೆಲಸ ಮಾಡ್ಬೇಕಾರೆ ಕೆಲಸ ಮಾಡ್ಬೇಕಾರೆ.
ನನ್ನನ್ನು ಮಾಡು ಅಂತ ಇದ್ದ.
ಹಾಂ
ಏಯ್ ಕೆಲಸ ಮಾಡು ಹೋಗಿ. ನಾನು ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗೈತೆ.
ಅಪ್ಪಾಜಿ ಏನು ಕೆಲಸ ಮಾಡಿದ್ಯಪ್ಪ ಬೆಳಿಗ್ಗೆ?
ಎಲ್ಲ ಮೇಲಿಂದ ಎಲ್ಲ ಕ್ಲೀನ್ ಮಾಡಿಸಿದ್ದೆಲ್ಲ.
ಎಷ್ಟು ಸುಳ್ಳು ಹೇಳ್ತೀಯಪ್ಪ ಆಡಿಯನ್ಸ್ಗೆ.
ಯಾರು ಸುಳ್ಳು ಹೇಳ್ತಾರೆ? ಹಾಂ, ನೀನು ಮಾಡ್ತಾ ಇರೋದಮ್ಮ ಮೂರು ಕಾಸನ್ನು ಗೊತ್ತಕ್ಕೆ ಮಾಡಿಲ್ಲ ಬಂದವ್ರು ಇವಾಗ. ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದು ಕೆಲಸ ಮಾಡಿದ್ದು ಸುಸ್ತಾಗಿ ನಿದ್ದೆ ಬರ್ತದೆ ಈಗ.
ಗೈಸ್, ಎಷ್ಟು ಸುಳ್ಳು ಹೇಳ್ತಾರೆ ಗೈಸ್.
ಏನು
ನಿಜವಲ್ಲೂ ಇವ್ರು ಏನು ಕೆಲಸ ಮಾಡಿಲ್ಲ ಅಪ್ಪ, ಸುಳ್ಳು ಹೇಳ್ಬೇಡ, ಕರೆಕ್ಟ್ ಹೇಳು.
ನಾನು ಯಾರಿಗೂ ಸುಳ್ಳು ಹೇಳಲ್ಲ. ಬೆಳಗ್ಗೆನ ಕೆಲಸ ಮಾಡಿ ಸುಸ್ತಾಗಿದೆ,
ಏನು ಮಾಡಿದ್ದಾರೆ ಇಲ್ವಂತ ನೋಡೋಣ ಬನ್ನಿ. ಓ ಮಾಡಿದ್ದಾರೆ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಅಪ್ಪ ಕ್ಲೀನ್ ಮಾಡ್ತಾರೆ ನೋಡಿ, ಮಾಡಿದ್ದಾರೆ ಪಾಪ. ಅವರೆಲ್ಲ ಹತ್ರ ಏನಿಲ್ಲ, ಮಾಡಿದ್ದಾರೆ ನೋಡಿ, ಕ್ಲೀನ್ ಮಾಡ್ತಾರೆ ಪಾಪ.
ಕ್ಲೀನಾಗಿ ಆಗಿದೆ ಎಲ್ಲ.
ಇನ್ನು ಸ್ವಲ್ಪ ಇದ್ರ ಮೇಲೆ ಆಸ ಪಾಪ. ಇದೇನು ಇಪ್ಪತ್ತು ವರ್ಷದ ಹಳೇದೇನಪ್ಪ ಇದು, ಸ್ವಲ್ಪ ದಯವಿಟ್ಟು ತೆಗಿಯಪ್ಪ ಇದು. ಈ ಥರ ಡ್ಯಾಡಿ ಕೂಡ ನನಗೆ ಹೆಲ್ಪ್ ಮಾಡಿದ್ರು. ಸೊ ಅಪ್ಪ ಫೋಟೋ ಎಲ್ಲ ಒರೆಸಿ ಅದಕ್ಕೆ ಕುಂಕುಮ ಅರ್ಶಿನ ಕುಂಕುಮ ಎಲ್ಲ ಹಾಕಿ, ಆಮೇಲೆ ಒಂದಷ್ಟು ಜನ ಕೆಲಸಗಾರರನ್ನ ಕರೆಸಿದ್ವಿ. Because four B H K ಆಗಿರೋದ್ರಿಂದ ಅಟ್ ಎ ಟೈಮ್ ಎಲ್ಲ ಕೆಲಸ ಮಾಡಬೇಕಾಗಿತ್ತು. ನಾನು ಇಷ್ಟೊತ್ತವರೆಗೂ ಪೂಜೆ ಮಾಡಿ ಎಲ್ಲ ಮನೆ ನೋಡಿಕೊಂಡೆ. ಆದರೆ ನನ್ನ ತಂಗಿ ಒಂದು
ಸುಳ್ಳು, ಬರೀ ಸುಳ್ಳು.
ಒಂದು ಚೂರು ಹೆಲ್ಪ್ ಮಾಡಿಲ್ಲ ನಿಜವಾಗ್ಲೂ.
ಹನ್ನೆರಡು ಗಂಟೆ.
ಪಾಪುನೊಂದು ಬಿಟ್ಟು ಇನ್ನೇನೂ ಇವಳು ನೋಡ್ಕೊಂಡಿಲ್ಲ, ಇವಳು ವೇಸ್ಟ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪಾಪುನು ಅಷ್ಟೇ, ಅದನ್ನ ನನ್ ಕೈಲಿ ಆಟ ಆಡಿಸ್ತಾಳೆ.
ಹಾ,
ನಾನೇ ಮಾಮ ಮಾಮ ಅಂತ ಎವ್ರಿ ಟೈಮ್ ಆಟ ಆಡಿಸ್ತೀನಿ.
ಹೌದು, ಇವಾಗಲೇ ಮಾತಾಡ್ತಿದ್ದೆ ಮಾಮ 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 ಅಂತ.
So waste waste candidate in our home. So so ಪ್ರತಿ ವರ್ಷ ಪೂಜೆ ಮಾಡ್ಬೇಕಾದ್ರೆ ನಾವು ಕಾಸನ್ನ ತುಂಬೋದು. ಅಮ್ಮ, ಎಷ್ಟು ಕಾಸು ಇಡ್ತೀಯಾ? ನೋಡಿ, ಇದೆಲ್ಲ ಪೂಜೆಗೆ ಅಂತ ಪ್ರತಿ ಸತಿ ವರಮಹಾಲಕ್ಷ್ಮಿಗೆ.
ಪ್ರತಿ ವರ್ಷ ಹಬ್ಬಕ್ಕೆ ಈ ಥರ ಕಾಯಿನ್ಸ್ನ ನಾವು ಫಿಲ್ ಮಾಡ್ತೀವಿ. ಎಲ್ಲ ದೇಶದ ಕಾಯಿನ್ಸ್, ನಾವು ಯಾವ ದೇಶ ಟ್ರಾವೆಲ್ ಮಾಡಿದ್ವೋ ಅಷ್ಟು ದೇಶದ ಕಾಯಿನ್ಸ್ಗಳು ಇಲ್ಲಿ ಇಟ್ಟಿದ್ವಿ. ಸೊ ಒಳ್ಳೇದಾಗಲಿ ನಮಗೆ ಅಂತ. ಇಲ್ಲಿಂದ ಈವ್ನಿಂಗ್ ಶಾಪಿಂಗ್ ಅಂತ ಸಿಂಪ್ಲಿ ನಾಮದಾರೀಸ್ಗೆ ಹೋಗಿದ್ವಿ.
ಬಂದಿದ್ದೀವಿ ಈಗ ತಿರುಪತಿ ನಮ್ದಾರಿಗೆ ಶಾಪಿಂಗ್ಗೆ. ಬನ್ನಿ ಒಳಗೋಗೋಣ.
ಅಲ್ಲಿ ನಮಗೆ ಬೇಕಾಗಿರೋವಂಥ ಫ್ರೂಟ್ಸ್ ಆಗಿರ್ಬೋದು, ಎಸೆನ್ಷಿಯಲ್ಸ್ ಆಗಿರ್ಬೋದು, ಮನೆಗೆ ಬೇಕಾಗಿರೋ ಎಲ್ಲ ವಸ್ತುಗಳು, ಪೂಜೆಗೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನು ತೊಗೊಂಡ್ವಿ. ಬರೋಬ್ಬರಿ ನಮ್ಮಮ್ಮ ಫುಲ್ ಟೆನ್ಷನ್ಲಿ ಬೇಗ ಶಾಪಿಂಗ್ ಮಾಡಿ ಅಲ್ಲಿ ನಾವು ದೇವ್ರು ಕುಣಿಸ್ಬೇಕಾಗಿತ್ತು. ಸೊ ಶಾಪಿಂಗ್ ಮಾಡಿ ಒಂದು ಲೆವೆಲಿಗೆ ಬಿಲ್ ಮಾಡಿದ್ದೀವಿ.
ನಮ್ಮಮ್ಮ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಇಡ್ಲಿ ನನಗೆ ಕೊಡ್ಸು ಅಂತ ಹೇಳ್ತಿದ್ರೆ.
ಎಲ್ಲ ಐವತ್ತು ಸಾವಿರ ರೂಪಾಯಿ ಆಗೋಯ್ತು. ಹಲೋ, ಎಲ್ಲ ಐವತ್ತು ಸಾವಿರ ಆಗೋಯ್ತದು.
ಎಷ್ಟಾಯ್ತಲ್ಲ ನೋಡಿ, ಎಷ್ಟು ದೊಡ್ಡ ಬಿಲ್ಲು.
ಹಲೋ, ಏನಮ್ಮ?
ಈ ತರ ಎರಡು ಮೂರು ಬಿಲ್ಲು ತಗೊಂಡಿದ್ದಾರೆ.
ಹಾಂ,
ಸೊ ಬರೇ ಒಬ್ಬರಿ ನಾವು ಒಂಬತ್ತಿಂದ ಹತ್ತು ಸಾವಿರ ಅಮ್ಮ, ಹದಿನೈದು ಸಾವಿರ ನಮ್ಮ, ಹದಿನೈದು ಸಾವಿರ ಟೋಟಲ್.
ಏನು
ಟೋಟಲ್ ಎಷ್ಟು ಶಾಪಿಂಗ್ ಮಾಡಿದೀವಿ ಇವಾಗ ನಾಮದಾರಿಸ್ ಬಂದು?
ನಮ್ದಲ್ಲಿ twelve thousand.
Twelve thousand shopping ಮಾಡಿದೀವಿ. ಸಿಕ್ಕಾಪಟ್ಟೆ ಹಬ್ಬನ ಜೋರಾಗಿ ಮಾಡ್ತಾ ಇದೀವಿ. ಮಮ್ಮಿ, ಬೆಳಿಗ್ಗೆಯಿಂದ ಅದು ಇದು ಅದೆಲ್ಲ ಸರಿ ಎಷ್ಟಾಗಿರ್ಬೋದು ಖರ್ಚು ಹಬ್ಬಕ್ಕೆ?
ಅದೆಲ್ಲ ಹಬ್ಬಕ್ಕೆಲ್ಲ ಲೆಕ್ಕ ಹಾಕ್ಬಾರ್ದು.
ಲೆಕ್ಕ ಹಾಕ್ಬಾರ್ದು ಒಟ್ಟಲ್ಲಿ.
ದೇವ್ರ ಕೆಲಸ ಮಾಡುವಾಗ ಯಾವುದೇ ಲೆಕ್ಕ ಹಾಕ್ಬಾರ್ದು.
ಸೂಪರ್ ಮಮ್ಮಿ, ನಿಜವಾಗ್ಲೂ ನಾನು ನಮ್ಮ ಅಮ್ಮನ ಜೊತೆ ಹಿಂಗ್ ಕಷ್ಟಪಡ್ತೀನಿ, ನಾನು ಇಷ್ಟು ಕಷ್ಟಪಡ್ತೀನಿ.
ಹ್ಮ್ ನನ್ನ ಏನೂ ಇಲ್ಲ, ನಡಿ.
ನಿನ್ ಮಗನ ಬಗ್ಗೆ ಏನ್ ಹೇಳ್ತೀನಿ? ಇವಾಗ ಕರ್ಕೊಂಬಂದೆ ನನ್ನ ಡ್ರೈವರ್ ತರ ಯೂಸ್ ಮಾಡ್ಕೊಂಡು ಕಾರ್ ತಗೊಂಬಂದೆ.
ಏ ಕಾರಲ್ಲಿ ಅಯ್ಯೋ ಮಕ್ಳು
ಆಮೇಲೆ ನಾನೇ ಇನ್ನು ಸ್ವಲ್ಪ ಕಾಸು ನಾನು ಕೊಟ್ಟಿಲ್ವ ನಿನಗೆ? ಕೊಟ್ಟಿಲ್ಲ.
ಮಕ್ ಏನ ನಾನೂರು ರೂಪಾಯಿದ
ಅದು ಐಸ್, ಇದು ಗ್ರೇಪ್ಸ್ ಅಂತೆ. ಇದು ಒಳ್ಳೆ ಪ್ಲಾಸ್ಟಿಕ್ ಗ್ರೇಪ್ಸ್ ಇದು.
ಪ್ಲಾಸ್ಟಿಕ್ ತರ ಇದೆ.
ಏಯ್ ಹ್ಞೂ ಒರಿಜಿನಲ್
ಅದು ಒರಿಜಿನಲ್ ಒರಿಜಿನಲ್ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದ್ರ ಪ್ಲಾಸ್ಟಿಕ್ ತರ ಇದೆಯಲ್ಲಮ್ಮ ಇದೆಯಾ?
ತಿನ್ ನೋಡ್ ಪ್ರಶಿ.
ಏ ತಿನ್ಬಾರ್ದು.
ಏಯ್, ಮೈಲಿಗೆ ತಿನ್ನಂಗಿಲ್ಲ. ಹ್ಞೂ, ನೈವೇದ್ಯಕ್ಕೆ ಇಡ್ತಿರೋದು.
ನೀನ್ ನೀನ್ ಅಮ್ಮ ಇಲ್ಲ ತಿಂತಿದ್ದೆ, ಪಕ್ಕಾ ತಿಂತಿದ್ದೀನಿ.
ಇಲ್ಲ, ಯಾಕೆ ಹಿಂಗ್ ಬಿಟ್ಟು ಥೂ ಅಂತ ಬುದ್ಧಿ ನಾನು ನಿನಗಿದೆ ಕಣೆ.
ಅಮ್ಮ ಇಲ್ಲ ನೀನು.
ಒಂಚೂರು ಏನು ಹೆಲ್ಪ್ ಮಾಡಲ್ಲ ನಮ್ಮನೇಲಿ.
ನೋಡಿ, ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್.
ಇಲ್ಲ ಇಲ್ಲ, ಇದು ಒರಿಜಿನಲ್ ಸುಮ್ಮನೆ ಹೇಳಿ.
ಇಲ್ಲ, ಹೇಳಿದ್ನೇ ಹೇಳ್ತಾ ಇದೆಯಲ್ಲ ನೀನು. ಒರಿಜಿನಲ್ ನಿಂಗೆ ಬೇರೆ ಕಂಟೆಂಟ್ ಕೊಡಕ್ಕಾಗಲ್ವಾ?
ಏಯ್ ಬೀಳಲ್ತ ಅದಕ್ಕೆ.
ಸೊ ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ನೀವು ನೋಡಿದಿರಾ, ಇಷ್ಟಪಟ್ಟಿದ್ದೀರಾ. ಸೊ ನಾಳೆ ಹಬ್ಬ ಎಷ್ಟು ಗ್ರ್ಯಾಂಡ್ ಆಗಿ ನಡೆಯುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಹಂಗೆ ಒಂದಷ್ಟು ಮೋಜು ಮಸ್ತಿ ನನ್ನ ಬ್ಲಾಗಲ್ಲಿ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಮೋಜು ಮಸ್ತಿ ಹಬ್ಬದ ಜೊತೆಗೆ. ನಾನು ಮತ್ತೆ ಸಿಗ್ತೀನಿ ನಾಳೆ ಬೆಳಗ್ಗೆ. ಏನೇನಾಯ್ತು ಅಂತ ನೋಡಿದ್ರಲ್ಲ, ಏನೇನಾಯ್ತು ನೋಡಿದ್ರಲ್ಲ ಅಂತ ಫಸ್ಟ್ ಹೇಳ್ತಿದ್ದಾರೆ, ಎಲ್ಲದಕ್ಕೂ ಬಂದ್ಬಿಡ್ತಾಳೆ.
Welcome back to life.
ಒಳಗೋ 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 ನೋಡಿ ಇದಷ್ಟು ನಿಮಿಷ. ಸೊ ನಿನ್ನೆ ಕಾಣಿಸ್ತೀಯ ಬಿಡು, ಕಾಣಿಸ್ತೀಯ.
ನಂಗೆ ಕಾಣಿಸ್ತಾ ಇದೀನೋ ಇಲ್ವೋ?
ಸೊ ನಿನ್ನೇನಾಯ್ತು ಅಂತ ನೋಡಿದ್ರಿ. ಸೊ ಈಗ ನನ್ನ ಜೊತೆ ಇದ್ದಾಳೆ ನನ್ನ ತಂಗಿ ವೇಸ್ಟ್ ಬಾಡಿ ಹರ್ಷಿತಾ.
ನಾನು ಬರಲ್ಲ ಇವಾಗ.
ಸೊ let's welcome ನನ್ನ ತಂಗಿ, ನನ್ನ ಜೀವ, ನನ್ನ ಪ್ರಾಣ ಎಲ್ಲನೂ ಅಲ್ಲದೆ ಇರೋ ಹರ್ಷಿತಾ.
ಪ್ರಾಣ ಪ್ರಾಣ ಕೊಡೋಣ ನಿನಗೆ.
So
Welcome to Life with Riha YouTube channel.
ಲೇ, ನನ್ನ Channel ಬಗ್ಗೆ ಮಾತಾಡಿ. ಲೈಫ್ ಇದ್ರೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಲೈಫ್ ಇದ್ರ?
ಇದ್ದಾರೆ, ಓಕೆನಾ?
ಎಷ್ಟು ಎಷ್ಟು ಏನು ನೂರು ಇದ್ದಾರಾ?
ನಿಂತರ ಫೇಕ್ ಫಾಲೋವರ್ಸ್ ಅಂತ ಇಲ್ಲ, ಟ್ರೂ ಫಾಲೋವರ್ಸ್ ಇದ್ದಾರೆ ನನ್ನ ಹತ್ರ.
ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಹೇಳು?
ಏ, ಅವಳು ಬರ್ತಾವಳೆ,
ಕೆಂಪಿ ಗೋ ಇನ್ಸೈಡ್.
ಅವಳ ಹೆಸರು ಲಿಂಬಿ.
ಕೆಂಪಿ ಲಿಂಬಿ, ಆ ಲಿಂಬಿ ಹೇಳು.
ಹಾಂ,
ಹಾಂ ಹೇಳಿ ಇವಾಗ. ಹ್ಞೂ ಹ್ಞೂ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ.
ಈ ಸತಿ ನಮ್ಮ ಮನೆಗೆ ಒಂದು ಪುಟ್ಟು ಮಹಾಲಕ್ಷ್ಮಿ ಬಂದಿದ್ದಾಳೆ.
ಹ್ಞೂ ಅದೇ ನಾನು ಮಾತಾಡೋಕೆ ಹೋಗ್ತೀನಿ ನೋಡಿ. ಪ್ರತಿ ವರ್ಷ ನಮ್ಮ ಮನೇಲಿ ಒಂದು ಲಕ್ಷ್ಮಿನ ಕೂರಿಸ್ತಿದ್ವಿ, ಆದರೆ ಈ ವರ್ಷ ನಮ್ಮಲ್ಲಿ ಎರಡು ಲಕ್ಷ್ಮಿ ಇದೆ.
ನೀನು ಮಾತಾಡಕ್ಕೆ ಹೋಗಲ್ಲ,
ಸೊ ಏನು ಆ ಲಕ್ಷ್ಮಿ ಏನು ಎತ್ತೆಲ್ಲ ಹೇಳ್ತೀನಿ ಅವ್ರಿಗೆ.
ಅದನ್ನ ಕುಣ್ಸೋ ಅಷ್ಟು ಇನ್ನೂ ಬ ಅದು ಏಜ್ ಇಲ್ಲ.
ಹಂಗೆ ಒಂದು ಚೂ ಒಂದು ಚೂರಾದ್ರೂ ಒಂದು ಸೀಕ್ರೆಸಿ ಮೇಂಟೈನ್ ಮಾಡೋದು. ಯಾರೇ ಹೇಳಾರಂತೀನಿ ನೀನೇ ಸೀಕ್ರೆಸಿ ಎರಡು ಒಂದೇ ಅಲ್ವಾ?
ಸೀಕ್ರೆಸಿ ಸೀಕ್ರೆಸಿ ಅಲ್ಲ, ಸೀಕ್ರೆಟ್.
ಸರಿ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆ ಹಾಕೊಂಡಿದ್ಯಾ ಬಟ್ಟೆ?
ಸೀಕ್ರೆಸಿ ಇಲ್ಲ.
ಸೀರೆ ಹಾಕೋಬೇಕು ತಾನೆ ಹಬ್ಬಕ್ಕೆ?
ಸೀರೆ ನಂದು ಪಪ್ಪ ಎಲ್ಲೋ ಮರ್ತ್ಬಿಟ್ಟು ನೆನ್ನೆ ನೈಟು.
ಹಾಂ ಹಾಂ
ಇವತ್ತು ಬೆಳಗ್ಗೆ ಹೋಗಿ ಈಸ್ಕೊಂಬ ಅಂದರೆ ನಮ್ಮ ಪಪ್ಪನ ನಮ್ಮ ಅಪ್ಪನೇ ಮರ್ತೋಗ್ಬಿಟ್ಟವ್ರೆ.
ಹಾಂ ಸೊ ನಮ್ಮ ಅಪ್ಪ ಸ್ವಲ್ಪ ಮರುಗು ಮರುಗುಳಿ ಜಾಸ್ತಿ, ಸೊ ಅದಕ್ಕೋಸ್ಕರ.
ಇವತ್ತೂ ಸ್ಟಾರ್ಟ್ ಆಗಿದೆ. ಹ್ಞೂ,
ಸೊ ಬನ್ನಿ, ನಮ್ಮ ಮನೇಲಿ ಲಕ್ಷ್ಮಿ ಹೆಂಗೆ ಕೂರಿಸಿದ್ದೀವಿ, ಹೆಂಗೆ ಅಲಂಕಾರ ಮಾಡಿದ್ದೀವಿ, ನಾನೆಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಎಲ್ಲ ತೋರಿಸ್ತೀನಿ ಬನ್ನಿ.
ಗೊತ್ತಾಗ್ತದೆ ಯಾರು ಕಷ್ಟ ಮಾಡಿದ್ರು.
ಓ ನೀನೇನು ಮಾಡ್ಪಡ್ದೆ, ಹೋಗು ಹೋಗು ಬನ್ನಿ ತೋರಿಸ್ತೀನಿ.
ನಾ ಅಟ್ಲೀಸ್ಟ್ ನಾನು ನನ್ನ ಮಗಳು ನೋಡ್ಕೊತಿದ್ದೆ.
ಓ ನೋಡಿದ್ರಲ್ಲ, ಅಲ್ಲ ಒಂದು ಕೆಲಸ ಮಾಡು ನೀನು ನೆಕ್ಸ್ಟ್.
ಸೊ ನಮ್ಮನೆ ಲಕ್ಷ್ಮಿ ನೋಡ್ಕೊಂಬಂದ್ರಿ ಅಲ್ಲ. ಏಯ್, ನಾನು ಪ್ರಾಕ್ಟೀಸ್ ಮಾಡಬೇಕಲ್ಲ ಪ್ರಶ್ನೆ ನನ್ನ ಯೂಟ್ಯೂಬ್ ಚಾನಲ್ಗೆ.
ಓಹೋ ಯಾರಿಗೂ ಹೇಳು. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕೂರಿಸಿದೀವಿ ಅಂತ.
ಹಾಂ, ನೀನೇನು ಕೊಡ್ಸಿಲ್ಲ
ಸೊ ಲೇ ನಾನೇ ನೋಡಿ ಅಲ್ಲೆಲ್ಲ ಸ್ಯಾರಿ ಉಡ್ಸೋದೆಲ್ಲ ಬ ಐನೂರು ಮಾಡಿದ್ರು. ಆ ಚಿ ಚಿನ್ನ ಮತ್ತು ಆ ಮೇಲ್ಗಡೆ ಇದೆಲ್ಲ ಅರ್ಶಿನ ಕುಂಕುಮ ಎಲ್ಲ ನಾನು ಹಾಕಿದ್ದು.
ಮೇಲೆ ಏನೇನೇನು ಅದೆಲ್ಲ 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 ಗಿದೆಲ್ಲ ಅನ್ಬೇಡ, ಅದು ಇದು ಅನ್ಬೇಡ.
ಅದೇ ಅದ್ರ ಇದ್ರ ಮೇಲೆ ಅರ್ಶಿನ ಕುಂಕುಮ ಹಾಕಿದ್ದು. ಆಮೇಲೆ ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಡೆಕೋರೇಷನ್ ನಾನೇ ಮಾಡಿರೋದು. ಇದು ಬ್ಯಾಕ್ ಡ್ರಾಪ್. ಬ್ಯಾಕ್ ಡ್ರಾಪ್ ಏನಾಯಿತು ಅಂದರೆ, ಯಾರೊಬ್ಬರು ಎರಡೂವರೆ ಸಾವಿರ ಹೇಳಿದ್ರು ಬ್ಯಾಕ್ ಡ್ರಾಪ್. ನೀವು ಯಾಕೆ ಅಷ್ಟೊಂದು ಕೊಡ್ತಾ ಇದ್ರೆ, ನಮ್ಗೆ ಐಟಮ್ಗಳು ಕೊಡಿ ಅಂದ್ಬಿಟ್ಟು ನಾನೇ ಮಾಡಿ ಸಾವಿರ ರೂಪಾಯಿಗೆ ಎಲ್ಲ ತೊಗೊಂಬಂದಿದ್ದೀನಿ.
ಏನೋ ಕಂದಲೇ, ಏನೋ ಏನೋ ಏನೋ.
ಬಟ್ ಇದಂತೂ ನಿಜ ಹೇಳ್ತೀನಿ, ಇದು ಯಾವುದು ನಾನು ಮಾಡಿದ್ದೆಲ್ಲ. ಪಾಪ ಐನೂರು ಬಂದರು, ಅಮ್ಮನ ಇವ್ರ ಕಡೆಯವ್ರು ಬಂದರು, ಹೆಲ್ಪ್ ಮಾಡಿದ್ರು. ಬಟ್ ನಿನ್ನೆ ಐಟಮ್ಸ್ ಥರದಿಂದ ಹಿಡಿದು ಫ್ರೂಟ್ಸ್ ಆಗಿರ್ಬೋದು, ಅದಾಗಿರ್ಬೋದು, ಆ ಕ್ಲೀನಿಂಗ್ ಆಗಿರ್ಬೋದು, ನಾನು ನಿಜವಾಗ್ಲೂ ಮಾಡೇ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದೀನಿ ಕ್ಲೀನಿಂಗ್ ಎಲ್ಲ. ಆ್ಯಂಡ್ ನೋಡ್ತೀನಿ, ಬ ತೋರಿಸ್ತೀನಿ ಬನ್ನಿ ಏನೇನು ಇಟ್ಟಿದ್ದಾರೆ. ಏನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅಮ್ಮನ ಮಾತಾಡಿಸ್ಬೇಕು. ಯಾಕಂದರೆ ಅವ್ರು ಯಾವತ್ತೂ ನನಗೆ, ನನ್ನ ಜೀವನಕ್ಕೆ ನಮ್ಮ ಅಮ್ಮನೇ ಲಕ್ಷ್ಮಿ. ಯಾಕಂದರೆ ನಾನು ನೋಡಿರೋ ಲಕ್ಷ್ಮಿ ಅಂದರೆ ನಮ್ಮ ಅಮ್ಮನೇ. So mummy, ಫಸ್ಟ್ ನಮ್ಮ ಅಮ್ಮಿನ ಮಾತಾಡ್ಸೋಣ.
ಹೋಗಲೇ ಬೈತೀನಿ ಈಗ ಆಲೆ ಹಿಂಗೆ ಅಂತಿ.
ಹ್ಯಾಪಿ ವರಮಹಾಲಕ್ಷ್ಮಿ ಮಮ್ಮಿ.
ನೀನೇ ಎಲ್ಲ ಹೇಳ್ಬಿಡ್ತೀಯಲ್ಲೋ ಇರೋ ಹೇಳೋ ಗಂಟ.
ನೀನು ನೀನು ಮಾತಾಡ್ತೀಯ ಸರಿ, ಹೇಳು ಮಮ್ಮಿ, ಹೇಗೆ ಅನಿಸ್ತೀವಿ ವರಮಹಾಲಕ್ಷ್ಮಿ ಹಬ್ಬ?
ಬರ
ಒಂದೆರಡು ನಿಮಿಷ ಕರೆಕ್ಟಾಗಿ ಪ್ರೀತಿಯಿಂದ ಮಾತಾಡು ಜನಗಳಿಗೆ. ಲಾಸ್ಟ್ ಟೈಮು ಜನ ಒಬ್ಬರು ಕಮೆಂಟ್ ಮಾಡಿದರು, ಏನು ಪ್ರೀತಿಯಿಂದ ಮಾತಾಡ್ತಿಲ್ಲ ನಿಮ್ಮ ಅಮ್ಮನಿಗೆ ಆ್ಯಟಿಟ್ಯೂಡ್ ಅಂತ.
ಎಲ್ಲರಿಗೂ
ಪ್ರೀತಿಯಿಂದ ಮಾತಾಡು, ರೆಡಿ ಸ್ಟಾರ್ಟ್ ಮಾತಾಡು.
ಯಾರು ಏನಾದರೂ ಹೇಳ್ಕೊಳ್ಳಿ, ದೇವ್ರ ಮೆಚ್ಚ ಕೆಲಸ ಮಾಡಬೇಕು.
ಹ್ಞೂ ಆಯ್ತು ಸರಿ, ಈಗ ಹೇಳು ದೇವ್ರ ಮೇಲೆ.
ನಾನೇನು ಹೆಂಗೆ ಅಂತ ಭಗವಂತನ ಗೊತ್ತು.
ಆಯ್ತು ಬಬ್ಬಿ, ಹೇಳು ಬಬ್ಬಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಹ್ಞೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಹಾಂ
ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ನಿಮ್ಮ ಕುಟುಂಬಕ್ಕೆ ಚೆನ್ನಾಗಿಟ್ಟಿರಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹ್ಞೂ ಹ್ಞೂ ಆಮೇಲೆ ಇದು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ಕೊಡ್ಸಿದ್ನಲ್ಲ ಅದೇ.
ನೋಡಿ ನೋಡಿ ನೋಡಿ, ನಿಜ ಹೇಳ್ತಾ ಇದ್ದೀನಿ.
ಸೊ ನಾನು ನಮ್ಮ ಅಮ್ಮನಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿನ ಕೊಡ್ಸಿದ್ದೀನಿ. ಸೊ ಅದನ್ನ ಎಷ್ಟು ಖುಷಿಯಾಗಿದ್ರೆ ಕೇಳೋಣ.
ಇಲ್ಲ, ಈಗ ನೋಡಿ ಕಿವಿಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ದೀನಿ ಅಂತ ಹೇಳು ಅಂತ ಹೇಳ್ತಾ ಇದ್ದಾರೆ.
ಮಮ್ಮಿ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ಕೊಡ್ಸಿದ್ದೆ, ಹೇಳು ಹೇಳು, ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ.
ಇಪ್ಪತ್ತೆಂಟು ರೂಪಾಯಿದು ಕೊಡಿಸ್ತೀನಿ.
ನೋಡಿ ಅವರು ಎಷ್ಟು ಕಾಮಿಡಿ ಮಾಡ್ತಾರೆ. ಮಮ್ಮಿ ನಿಜ ಹೇಳು, ನಿಜ ಹೇಳು, ನಿಜ ಹೇಳು
ನಿಜ ನಿಜನೇ ಹೇಳೋದು ನಾನು, ಸತ್ಯವನ್ನೇ ಹೇಳೋದು, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ.
ಅಮ್ಮ, ನಿಜ ಹೇಳು ಅಮ್ಮ, ನಿಜ ಹೇಳು. ಬೈ ಕೊಡ್ಸಿಲ್ವಾ ನಾನು?
ಇಲ್ಲ,
ನೆಕ್ಸ್ಟ್ ಟೈಮ್ ನಮ್ಮ ಅಮ್ಮನ ನಾನು ಸ್ಯಾರಿ ಕೊಡಿಸ್ಬಾರ್ದು ಫ್ರೆಂಡ್ಸ್. ನಾನು ಕಷ್ಟಪಟ್ಟು ಸಾಲನೋ ಸೋಲನೋ ಮಾಡಿ ಫುಲ್ ಸೇವ್ ಮಾಡಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾರಿ ಕೊಡಿಸ್ದೆ.
ನೀನು ನೀನು ಸಾಲ ಸೋಲ ಮಾಡಿ ಸೀರೆ ಉಟ್ಕೊಬಿಟ್ಟಿದ್ದೀನಲ್ಲ
ಇವತ್ತು ನೋಡಿ ಹಿಂಗಾಗಿದೆ. ಅಮ್ಮ ಅದೆಲ್ಲಮ್ಮ ಸ್ಯಾರಿ? ಅದು ಸ್ಯಾರಿ ಇಲ್ಲಿ ಸ್ಯಾರಿ ಇಲ್ಲ.
ನೋಡಿ. ಅಲ್ಲ, ಸಾಲ ಸೋಲ ಮಾಡಿ ನೀನು ಸೀರೆ ಕೊಡಿಸ್ಬಿಟ್ಟು ಯಾಕಪ್ಪ ಅವೆಲ್ಲ ಬೇಡ, ನೀನು ಸಾಲ ಸೋಲ ಮಾಡಿ ಕೊಡಿಸ್ಬೇಡ, ನೀನು ದುಡ್ಡು ಬಂದಾಗ ಕೊಡಿಸು.
ಹಾಂ ಹಾಂ ಕೊಡ್ಸಿದ್ದೀನಲ್ಲಮ್ಮ ಸ್ಯಾರಿ ಇವಾಗ ಇವಾಗ ಇಪ್ಪತ್ತೆಂಟು ಸಾವಿರ.
ನೀನು ಯಾವುದು ಕೊಡಿಸ್ತಿಲ್ಲ, ಸುಮ್ಮನೆ ಬಿಲ್ಡಪ್ ತಗೋಬೇಡ ಜನಗಳ ಮುಂದೆ. ಅವ್ರಿಗೂ ಗೊತ್ತು ಹೋಗು, ಅವ್ರು ಯಾವತ್ತೆಲ್ಲ ಯಾರು ಋಣದಲ್ಲೂ ಇರಲ್ಲ ಅಂತ ಅವ್ರಿಗೂ ಗೊತ್ತು ಜನಗಳಿಗೆ. ಹ್ಞೂ
ಸರಿ, ಇವಾಗ ಏನೇನು ಅಡುಗೆ ಮಾಡಿದ್ಯಾ ತೋರಿಸು.
ಆಡ್ತಾ ಇದ್ದೀನಿ, ತಡ್ತಾ ಇದ್ದೀನಿ.
ಈಗ ಒಬ್ಬಿಟ್ಟು ತಡ್ತಾ ಇದ್ದಾರೆ. ಆಮೇಲೆ ಅದು ಬಿಟ್ಟರೆ ಚಿತ್ರಾನ್ನ ಗೊಜ್ಜು, ವಾವ್ ಸೂಪರ್.
ಇದು ಚಿತ್ರಾನ್ನ ಗೊಜ್ಜು, ಇದು ಕಡಲೆಕಾಳು,
ಕಡಲೆಕಾಳು ಉಸ್ಲಿ ಎಲ್ಲ ನೀನು ಒಬ್ಬಳೇ ಮಾಡ್ತೀರಮ್ಮ?
ಇದು ಪಾಯಸ,
ಪಾಯಸ ಸೂಪರ್.
ಇದು ರೈಸು, ಇದು ಒಬ್ಬಿಟ್ಟಿನ ಸಾರು, ಇದು ಕಾಳು ಗೊಜ್ಜು.
ಏನಮ್ಮ ಎಲ್ಲ ನೀನೇ ಒಬ್ಬಳೇ ಮಾಡ್ತೀಯಲ್ಲ. ಒಬ್ಬಟ್ಟಿನ ಸಾರು ನನ್ನ ಫೇವ್ರೇಟು. ಕಾಳು ಗೊಜ್ಜು.
ಸರಿನಾ? ಈಗ ಒಬ್ಬಿಟ್ಟು ತಡ್ತಾ ಇದ್ದೀನಿ.
ಹಾಂ, ಹೆಸ್ರು ಬೇಳೆ ತೋರಿಸು, ಹೆಸ್ರು ಬೇಳೆ ತೋರಿಸು, ಹೆಸ್ರು ಬೇಳೆ ವಾ.
ಹೆಸ್ರು ಬೇಳೆ, ಇದು ಹೆಸ್ರು ಬೇಳೆ ನೋಡ್ದಾ? ಇದು ಹೆಸ್ರು ಬೇಳೆ ಇನ್ನೂ ಅದು ಇದು ಮಾಡಬೇಕು.
ಈಗ ಒಬ್ಬಟ್ಟು ನಮ್ಗೆ ಹೊಟ್ಟೆ ಎಸಿತೈತೆ, ಹೊಟ್ಟೆ ಎಸ್ತಿರೋದಕ್ಕೂ ಅದಕ್ಕೂ ಓಕೆನಾ?
ಓಕೆ.
ಇಲ್ಲ, ಇನ್ನೊಂದ್ಸಲಿ ಟೇಕ್.
ಹಾಂ, ಸೊ
ಇಲ್ಲ ಇಲ್ಲ ಇಲ್ಲ
ರೆಡಿ. ಸೊ ಏಯ್ ಮಕ್ಕದ ಮೇಲೆ ಗುತ್ತೀನಿ ಇಲ್ಲಿ ತಗೋ.
ಇಲ್ಲ ಇಲ್ಲ, ಬಿಸಿಲೇನೋ ಆಗೈತಿ.
ಸೊ ಡ್ರೈ ಅದು ಬಿಡೋದು ವೆಟ. ಸೊ ಕರ್ಕ ಈ ಕಡೆ ಬಾ, ಈ ಕಡೆ ಬಾ, ಕರ್ರ ಕಾಣಿಸ್ತಿದೆ ಈಗ.
ಇರಿ ಇರಿ, ಕರ್ಕ್ ಕಾಣಿಸ್ತಿ.
ಓಕೆನಾ? ಈಗ ಬೆಳ್ಳೆ ಕಾಣಿಸ್ತೀನಾ? ಸೊ ಲೈಟ್, ಹಾಂ ಹಾಂ ಲೈಟ್ ಕಮ್ಮಿ ಲೇ, ಅದೇ ಆಪೋಸಿಟ್ ಲೈಟ್ ಅಲ್ವೇನೆ ಬೆಳ್ಳೆ ಕಾಣಿಸೋದು.
ಲೈಟ್ ಕಮ್ಮಿ ಅದು. ನೀನ್ ಎಲ್ಲೇ ಎಲ್ಲೇ ಲೈಟ್ ಹೋದ್ರು ನೀನ್ ಕರ್ಗೆ ಕಾಣಿಸೋದು.
ಕರೆಕ್ಟಾಗಿ ಹೇಳೆ, ಬೆಳ್ಳೆ ಮೇಲೆ ಹೊಡಿತೀನಿ. ಈಗ ನಾನು ನಮ್ಮ ಮನೆ ಇಷ್ಟು ಕ್ಲೀನ್ ಮಾಡಿದ್ದೀನಿ, ಇಷ್ಟು ನಾನು ನಾನು ಅಮ್ಮ ಅಮ್ಮನಿಗೆ ಹೆಲ್ಪ್ ಮಾಡಿರೋದು ಇದೆಲ್ಲ ಹೊರತುಪಡಿಸಿ ನನ್ನ ವ್ಲಾಗಲ್ಲಿ ನನ್ನ ವ್ಲಾಗಲ್ಲಿ ಯಾವತ್ತೂ ನಿಮಗೆ ಮಜಾ, ಫನ್, ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಇಷ್ಟು ಕ್ಲೀನ್ ಮಾಡಿದ್ಯಾ, ಬರೀ ಸುಳ್ಳು ಹೇಳ್ಕೊಂಡು ಹೊರ್ತುಪಡಿಸಿ.
ತುಪ್ಪ ತುಮಾರ ಬೇಟೆ
ತೂ ಏ ತೂ ಲಡ್ಕಿ
ನೈ ಬಾತ್ ಕರೇಗ.
हाँ बोलो ना, ಇಲ್ಲಿ घर
ಲಡ್ಕಿ
ನೋಡಿ, ನಿಜವಾಗ್ಲೂ ಖುಷಿ ಆಗುತ್ತೆ.
में इधर आधा इधर पूरा स्मार्ट है, इधर तो साइलेंट होगी।
ಅಸ್ಸಾಂ, ಹೌದೌದು, ಅಸ್ಸಾಮಿಂದ ಬಂದಿದ್ದವರು ನೀವು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ.
हम्म।
ಕನ್ನಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಬೋಲು.
ಬೋಲೋ ವರಮಹಾಲಕ್ಷ್ಮಿ
Burma Lakshmi.
ಹಾ, ತಲೆ ತಲೆ ನೋಡ್ತಾರೆ ವರಮಹಾಲಕ್ಷ್ಮಿ.
Happy festival.
Kannada ಸೆ ಬೋಲೋ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Burma Lakshmi ಹಬ್ಬದ ಶುಭಾಶಯಗಳು.
ಸೂಪರ್ ರೂಪ ಒಡೆಯಂಡು.
Happy festival.
ಹಾ, ಸೂಪರ್ ಸೂಪರ್. ಅಷ್ಟೇ ನೋಡಿದ್ರಾ, ನಾವು ಯಾವತ್ತೂ ಅಷ್ಟೇ ಖುಷಿ ಖುಷಿಯಾಗಿ ಜಾಲಿ ಜಾಲಿಯಾಗಿರ್ತೀವಿ. ಆಮೇಲೆ ನನ್ನ ತಂಗಿ ಸ್ವಲ್ಪ ಈ ಮನೇಲಿ
मेरे को वॉइस और हेयर स्टाइल पूरा आइडिया है।
ಅವಳು ಎಲ್ಲ ಐಡಿಯಾ ಇದೆ, ಯೂಟ್ಯೂಬ್ ಎಲ್ಲ ಅವಳು ಐಡಿಯಾ ಇದೆ. ಇರು ಇರು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಮ್ಮಮ್ಮ ಹೇಳ್ತಾರಂತ ಅವಳ ಬಗ್ಗೆ. ಬಾ ಬಾಮ್ಮ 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 ಬಾಮ್ಮ, ಹಾಂ ಬಾ ಬಾ ಬಾ. ಸೊ ಇವಾಗ ನಮ್ಮಮ್ಮ ಹೇಳ್ತಾರೆ, ಅಮ್ಮ ನೀನು ಹೇಳಮ್ಮ, ನೀನು ಹೇಳಮ್ಮ.
ಇವತ್ತು ಬೇರೆ ಊರಿಂದ ಬಂದಿರ್ಬೋದು ಅವಳು.
ಹ್ಞೂ
ಇವತ್ತು ನಮ್ಮ ಮನೇಲಿ ಇಷ್ಟು ವರ್ಷದಿಂದ ಮಾಡ್ತಾವಳೆ, ಒಂದು ಮೂರು ವರ್ಷದಿಂದ.
ಹ್ಞೂ
ಇವತ್ತುವರೆಗೂ ಅವಳು ಒಂದು ಸುಳ್ಳೇ ಆಗಲಿ ಅಲ್ಲಿ ದುಡ್ಡು ಮಡಗಿದ್ರು ಎತ್ಕೊಳ್ಳಲ್ಲ.
ಸೂಪರ್.
ಇಂಥ ಒಳ್ಳೆ ಹುಡುಗಿ ಸಿಗೋದು ನಮ್ಮ ಪುಣ್ಯ.
ನಾನು ಅಷ್ಟೇ ದುಡ್ಡು ಮಾಡಿದ್ರು ಎತ್ಕೊಳ್ಳಲ್ಲ,
ನೀನು ಎಷ್ಟು ಸತಿ ಜೋಬ್ಗೆ ಹಾಕೊಂಡಿದ್ವಿ.
ಎಲ್ಲ ಸುಳ್ಳು ಅಲ್ಲ. ಮತ್ತೆ ಯಾವತ್ತೂ
ಸುಳ್ಳು ಸುಳ್ಳು. ಏ ಇವ್ರು ಎತ್ಕೊಂಡ್ಬಿಡ್ತಾರೆ. ಇಲ್ಲಿ ಮಡಗಿದೆ ಇಲ್ಲಿ ಒಂದಿನ ಟಿಕೆಟ್ ತರೋಕ್ಕೆ ಫಿಲಮ್ಗೆ ಹೋಗಿದಾಗ ಟಿಕೆಟ್ ತರೋಕೆ ಕಾಸು ಕೊಟ್ಟು ಕಳ್ಕೊಬಿಟ್ಟು ಅನ್ಕೊಂಬಂದೆ. ಜ್ಞಾಪನ ಇದೆಯಾ ನಿಂದು?
ಹೌದೌದು,
ಕಳ್ ಕಳ್ಕೊಳ್ಳಿಲ್ಲ, ಮಡಿಕೊಂಬಿಟ್ಟೆ.
ಹಾಂ, ಒಂಚೂರು ಕಾಮಿಡಿ ಇಲ್ಲ. ಇವರೇ ನಗ್ತಾವ್ರೆ, ಇವರೇ ಇವ್ರೇನು ಗೊತ್ತಾ, ನಾನು ಹೇಳ್ದೆ ವ್ಲಾಗ್ ಮಾಡ್ಬೇಕಾದ್ರೆ ಹೇಳಿದೀನಿ ಮನೇಲಿ, ನೋಡಿ ಎಲ್ಲರೂ ಕಾಮಿಡಿ ಮಾಡಿ ಕಾಮಿಡಿ ಮಾಡುತ್ತಾ. ಇವ್ರೇನು ಮಾಡೋರೆ, ಏನು ಕಾಮಿಡಿ ಮಾಡಬೇಕು ಅಂತ ಕೇಳಿದ್ರು. ಎಲ್ಲರೂ ಕಾಮಿಡಿ ಮಾಡಿದ್ರೆ ಇಷ್ಟು ದುಡ್ಡು ಅಂತ ಮಾತಾಡ್ಕೊಂಡಿದ್ದೀರಿ ಆಯ್ತಾ. ನಮ್ಮ ಅಮ್ಮ ಏನ್ ಮಾಡೋರೆ, ಕಾಮಿಡಿ ಮಾಡಿ ಅವ್ರವ್ರೆ ನಗ್ತಾರೆ ಕೇಳು, ನೀವು ನಗು ಬರಲ್ಲ, ಕಾಮಿಡಿ ಮಾಡಿ ಅವ್ರೇ ನಗ್ತಾರೆ.
ನೀನು ಆಯ್ತು, ನೀನು ಓರೇನ್ ಮನೇಲಿ ನೀನು ನೀನು ಓರೇನ್ ಮನೇಲಿ ಆಯ್ತು, ನೀನು ಓರೇನ್ ಮನೇಲಿ ನೀನು ಟಿಕೆಟ್ ತಗೋಬತ್ತೀನಿ ಅಂತ ದುಡ್ಡು ತಗೊಂಡೋಗ್ಬಿಟ್ಟು ಹಾಂ ಮನೆಗೆ ಮಾಡ್ಲಿಲ್ಲ.
ಯಾಕಂದ್ರೆ ಅಲ್ಲೊಂಚೂರು ಕಾಮಿಡಿ ಆದ್ರೆ ಹೌದಮ್ಮ, ಅದೊಂದ್ಸತಿ ಮಾಡಿದೆ. ಅದು ಕರ್ನಾಟಕ ಜನತೆಗೆ ಹೇಳ ಮಾನ ಮರ್ಯಾದೆ ಕಳಿಬೇಕು. ಸಿ ಚಿಕ್ಕ ವಯಸ್ಸಲ್ಲಿ ಏನೋ ದುಡ್ಡು ಆಸೆ ಇತ್ತು.
ಏ ನೀವಿಬ್ರು ಮ್ಯಾಚಿಂಗ್, kind of matching.
ಅಮ್ಮ matching, mummy Matching.
ಹ್ಞೂ ಏನು ವಾಪಸ್ ಆಯ್ತು.
ನನ್ನ ಮಮ್ಮಿ ಅಂದರೆ ಪ್ರೀತಿ, ನಂಗೆ ನಮ್ಮ ಮಮ್ಮಿ ಅಂದರೆ ಪ್ರೀತಿ, ನನ್ನ ತಂಗಿ ಅಂದರೆ ಇನ್ನೂ ಪ್ರೀತಿ. ಇನ್ನೊಬ್ರು ಕಾಮಿಡಿಯನ್ ಬರ್ತಾರೆ ನಮ್ಮ ಡ್ಯಾಡಿ, ಅವ್ರ ಅವ್ರು ಇನ್ನೂ ಡಬಲ್ ಡಬಲ್ ಪ್ರೀತಿ. ಸೊ ಈಗ ನಮ್ಮಮ್ಮ ದೇವ್ರಿಗೆ ನೈವೇದ್ಯ ಇಡ್ತಿದ್ದಾರೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ, ಯಾಕಂದರೆ ದೇವ್ರ ನೈವೇದ್ಯ ಇಟ್ಮೇಲೆ ನಾವು ನಾಷ್ಟ ತಿನ್ಬೋದಂತ. ಸೊ ನೋಡ್ಬೋದು ಇಲ್ಲಿ ಆ ಅಲ್ಲಿ ಕೂರ್ಸೋದಲ್ಲದೆ ನಮ್ಮಮ್ಮ ಇಲ್ಲೂ ಕೂಡ ಪೂಜೆ ಮಾಡ್ತಾರೆ. ಇವಾಗ ನಾನು ಎಷ್ಟು ನೀಟಾಗಿ ರೆಡಿಯಾಗಿದ್ದೀನಿ. ನನ್ನ ತಂಗಿ ಈಗ ಅವಳು ಸ್ಯಾರಿ ಹಾಕೊಂಬಂದಿದ್ದಾಳೆ ನೋಡಿ. ಸೊ ಅವಳು ಚೆನ್ನಾಗಿ ರೆಡಿ ಆಗಿದ್ದಾಳ, ನಾನು ಚೆನ್ನಾಗಿ ರೆಡಿ ಆಗಿದ್ದೀನ ಹೇಳಿ ಕಮೆಂಟ್ ಮಾಡಿ ನೀವೇ. ಈಗ ರೆಡಿಯಾಗಿ ಬಂದಿದ್ದಾಳೆ. ಅಲ್ಲಿ ಅಲ್ಲಿ ಏನು ಅನ್ಸುತ್ತೆ ಈಗ ಈ ಸೀರೆ ಹಾಕೊಂಬಂದಿರೋದು?
ನಾನ್ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದೆ. ಹ್ಮ್ ಖುಷಿ.
ಹಬ್ಬಕ್ಕೆ ನೀನು ಸೀರೆ ಹಾಕೋಬೇಕಾಗಿತ್ತು.
ಆಕ್ಚುಲಿ ಸೀರೆ ಹಾಕೋಬೇಕಾಗಿತ್ತು, ಬಟ್ ನಮ್ಮ ಅಪ್ಪ ನೆನ್ನೆ ಮರ್ತೋಗ್ಬಿಟ್ಟಿದ್ರಲ್ಲ, ಸೊ ಇವತ್ತು ಪಾಪ ಅಕ್ಕನೇ ತಂದ್ಕೊಟ್ಬಿಟ್ರು ಬೇಗನೆ.
ಹ್ಮ್ ಹೌದು. ಸರಿ ಸರಿ, ಮೇನ್ ಕಾಮಿಡಿಯನ್ ನಮ್ಮ ತಂದೆಯವರು ಬಂದ್ರು. ಮೇನ್ ಕಾಮಿಡಿಯನ್ ಬನ್ನಿ, ಕಾಮಿಡಿಯನ್
ಬಂದ್ರು ಬಂದ್ರು ಬಂದ್ರು.
ಹಾಯ್.
ಬಂದ್ರು ನಮ್ಮ ಕಾಮಿಡಿಯನ್. ಎಲ್ರಿಗೂ ಕನ್ನಡ ಜನತೆಗೆ ಮಾತಾಡು ಮಾತಾಡು ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬ ಶುಭಾಶಯ ಹೇಳ ಎಲ್ರಿಗೂ.
ಜನತೆಗೆ ಎಲ್ಲರಿಗೂ
Ready ready, one two three
ವರಮಹಾಲಕ್ಷ್ಮಿಯ
ಎಲ್ಲರಿಗೂ
start.
ಎಲ್ರಿಗೂ ವರಮಹಾಲಕ್ಷ್ಮಿಯ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ.
ವರ್ಮ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರೂ.
ಹಾಂ ಹೌದು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಬೆಲ್ಲ ಅಲ್ಲ.
ನಾನೇ ಕಟ್ಕೊಂಡ್ಬಿಟ್ಟಿದ್ಯಾ
ಒಬ್ಬಟ್ಟು ತಿಂದ್ಬಿಟ್ಟು ಒಳ್ಳೇದು ಮಾತಾಡಿ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿ, ಎಲ್ಲರೂ ಹೆಣ್ಮಕ್ಳು ಖುಷಿ ಖುಷಿಯಾಗಿ ಒಳ್ಳೆ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಎಲ್ಲರೂ ಎಂಜಾಯ್ ಮಾಡಿ, ಎಲ್ಲರೂ ಮನೆಗಳಿಗೆ ಹೋಗಿ ಕುಂಕುಮ ಎಲ್ಲ ತೊಗೊಂಬನ್ನಿ.
ಹಾ ಹಾ ಹ್ಮ್ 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 ಹ್ಮ್
ಎಲ್ರಿಗೂ ಒಳ್ಳೇದಾಗಲಿ, ನಿಮಗೆ ಒಳ್ಳೆ ಗಂಡದಿರ್ ಸಿಕ್ಲಿ.
ಪಾಪ. ಇವಾಗ
ಆದಷ್ಟು ಬೇಗ ಯಾರು ಮದುವೆ ಆಗದಿದ್ದವ್ರು ಮದುವೆ ಆಗಲಿ ವರಲಕ್ಷ್ಮಿ ಹಬ್ಬಕ್ಕೆ. ಎಲ್ಲರೂ ಖುಷಿ ಖುಷಿಯಾಗಿರ್ಲಿ. ಈ ನನ್ನ ಮಗ ಸಿಂಗಲ್ ಆಗಿ ಬಿದ್ದವನೇ, ಇವನಿಗೂ ಅರ್ಜೆಂಟಾಗಿ ಒಂದು ಮದುವೆ ಆಗಲಿ ಅನ್ನೋದೇ ಒಂದು ಆಸೆ.
ಅಪ್ಪ
ಹಾಂ,
ಅಪ್ಪ, ಇವಾಗ ಈ ವರ್ಷ ವರಮಹಾಲಕ್ಷ್ಮಿ ನನ್ಗೇನ್ ಕೊಡ್ತೀಯ?
ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಳಿಗೆ ಮಗುಗೆ ಒಂದು ಒಳ್ಳೆ ಕೊಡಿಸ್ತಾ ಇದೀವಿ, ಒಂದು ಒಳ್ಳೆ ಕೊಡಿಸ್ತಾ ಇದೀವಿ.
ಒಳ್ಳೆ ನಿಜವಾಗ್ಲೂ ಒಳ್ಳೆ ಕೊಡಿಸ್ತಿದ್ಯಾ?
ಹೌದು, ಇಲ್ಲ ಇಲ್ಲ, ಬೆಳ್ಳಿದು ಒಂದು ಒಳ್ಳೆ ಕೊಡಿಸ್ತಾ ಇದೀವಿ.
ಚಿನ್ನದ ಒಳ್ಳೆ ಕೊಡಿಸ್ತಿದಾರೆ ನಮ್ಮಪ್ಪ. ಅಪ್ಪ ಚಿನ್ನದ ಅಂತ ಹೇಳು, ಚಿನ್ನದ ಕನ್ನಡ ಜನತೆ ಗೊತ್ತಲ್ಲ ಚಿನ್ನದ ಅಂತ ಹೇಳು.
ಇಲ್ಲ ಇಲ್ಲ, ಚಿನ್ನದ ಯಾವುದಿಲ್ಲ. ಇಲ್ಲ ಇಲ್ಲ, ಕನ್ನಡ ಜನತೆಗೆ ಏನು ಗೊತ್ತಾಗೋದಿಲ್ಲ, ಎಲ್ಲರಿಗೂ ಗೊತ್ತಿದೆ.
ನಮ್ಮ
ಸ್ನಾನ ಮಾಡಿ ಎಲ್ಲರೂ ಮಕ್ಕಳಿಗೆ ಇದು, ಎಲ್ಲ ಮಕ್ಕಳಿಗೂ.
ಹಬ್ಬಕ್ಕೆ ಎಲ್ಲರ ಮಕ್ಳು, ನನ್ನ ಫ್ರೆಂಡ್ ಅವ್ರ ಅಪ್ಪಂದಿರೆಲ್ಲ ಎಷ್ಟು ಕೊಡ್ತಾರೆ, ನಮ್ಮ ಫ್ರೆಂಡ್ ಅವ್ರ ಅಪ್ಪಂದಿರೆಲ್ಲ.
ನಂದು ಹಿಂಗ ಅಂದುನೇ ಎಲ್ಲ ಈಸ್ಕೊಂಡ್ಬಿಟ್ಟಿದ್ಯಾ?
ನೀನೆಲ್ಲ ಬಟ್ಟೆ ಹೊಲ್ಸ್ಕೊಂಡಿದ್ಯಾ? ಎಲ್ಲ ಬಟ್ಟೆ ಹೊಲ್ಸ್ಕೊಂಡಿದ್ಯಾ?
ಏನು ಚೆನ್ನಾಗಿಲ್ಲ ಪಾಪ, ಹೊಸದ್ ಕೊಟ್ಟು ತಗೋ ನೀನು, ಕಾಸು ಕೊಡಪ್ಪ, ಕಾಸು ಕಾಸು ಕೊಡಪ್ಪ ಪ್ಲೀಸ್ ಪ್ಲೀಸ್ ಕಾಸು ಕೊಡು.
ಇಲ್ಲ ಇಲ್ಲ, ಹೊಸದೇನಿಲ್ಲ, ಎಲ್ಲರೂ ಚೆನ್ನಾಗಿದೆ, ಎಲ್ಲರೂ ಹೊಸ ಬಟ್ಟೆ ಹಾಕೊಂಡಿದ್ದೀರಾ. ಎಲ್ ನಾನೊಬ್ಬ ಮಾತ್ರ ಹಳೆ ಹಾಕೊಂಡಿದ್ದೀನಿ ಅಷ್ಟೇ, ಹೊಸದು ಹಾಕಿಲ್ಲ.
ಏ ನಿಂದು ಹೊಸದು ನೋಡಿ, ನಮ್ಮ ಅಪ್ಪಂದು ಹೊಸದು ಹಾಕೊಂಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನೇನು ಹೊಸದಿಲ್ಲ, ಹಳೇದೇ ನಂದು, ನನ್ನ ಪಕ್ಕ.
ಅಪ್ಪ ಅಪ್ಪ ಕೊಡು ಕೊಡು, ಖುಷಿಗೆ ಖುಷಿ ನಮ್ಮಪ್ಪ ಇವಾಗ ಕಾಸು ಕೊಡ್ತಾರೆ, ಕಾಸು ಕೊಡು.
ನಾನು ಖುಷಿಯಾಗಿ ಏನು ಹೇಳ್ತೀನಿ ಅಂತಂದರೆ, ಇವನು ಸಾಕಷ್ಟು ಬಟ್ಟೆ ತೊಗೊಂಡಿದ್ದಾನೆ, ದಯವಿಟ್ಟು ಇನ್ಯಾವುದು ಬಟ್ಟೆ ಕೊಡ್ಸೋಕ್ಕೆ ನಮಗೆ ಶಕ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ವಿಧಿ ಏನು ಹೇಳಬೇಕು ಅಂದರೆ, ಇವನು ಒಳ್ಳೇದಾಗಲಿ ಅನ್ನೋದು ಒಂದು ಬಯಸ್ತೀವಿ.
ಆಮೇಲೆ ಇನ್ನೊಂದು ಹೇಳ್ಬೇಕು, ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂತಂದ್ರೆ,
ಬಟ್ಟೆನ ಹೊಸ ಹೊಸ ಸೀರೆಗಳು ಸಿಗ್ತದೆ, ಎಲ್ಲರೂ ಹೋಗಿ ಅಲ್ಲಿ ತಗೊಳ್ಳಿ.
ಆ ಆ ಆ ಆ ಸರಿ ಎಲ್ಲ ಅದ್ರ
ಸೀರೆ.
ಅದು ಫಿಫ್ಟಿ ಫೀಟ್ ರೋಡಲ್ಲಿರೋದು, ಫಿಫ್ಟಿ ಫೀಟ್ ರೋಡಲ್ಲಿ ಇದೆ ಅದು ಅಂಗಡಿ.
ಹೆಸರು, ಅಂಗಡಿ ಹೆಸರು ಹೇಳು, ಅಂಗಡಿ ಹೆಸರು ಹೇಳಾಯ್ತು.
ಅಂಗಡಿ ವಸ್ತ್ರಂ ಡಿಸೈನ್, ವಸ್ತ್ರಂ ಡಿಸೈನ್, ವಸ್ತ್ರಂ ಡಿಸೈನ್.
ಹೇಳು ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು ಹೆಸರು.
ಅಯ್ಯೋ.
ಸೊ ಗೈಸ್, ಈಗ ನಾವು ಈ ಲಕ್ಷ್ಮಿ ನೋಡಿದ್ವಿ, ನಮ್ಮ ಮನೆ ಇನ್ನೊಂದು ಲಕ್ಷ್ಮಿ ನೋಡ್ಬೇಕಾ? ಈಗ ಲಕ್ಷ್ಮಿ ರೆಡಿ ಆಗಿದ್ದಾಳೆ. ಲಕ್ಷ್ಮಿ ಹಾಯ್ ಹೇಳ, ಹಾಯ್ ಹೇಳ, ಹಾಯ್ ಹೇಳು. ನಕ್ಕದ್ಲು ನಕ್ಕದ್ಲು, ತೋರ್ಸಂಗಿಲ್ಲ ಅವಳನ್ನ ಲಕ್ಷ್ಮಿ. ಯಾಕಂತ ಯಾಕೆ ಪಾಪು ಮುಖ ತೋರ್ಸಂಗಿಲ್ಲ ಅಂದ್ರೆ ದೃಷ್ಟಿ ಆಗುತ್ತೆ ಅಂತ ಅಂದ್ರು. ಅದ್ರಿಂದ
ದೃಷ್ಟಿ ಅಂತಲ್ಲ, ಅಲ್ಲಿ ನಮ್ಮಲ್ಲಿ ತೋರ್ಸೋಣ ಅಂತ. ಇವಾಗ ನಮ್ಮ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದೀವಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ.
ಅಲ್ಲಿ ತೋರ್ಸೋಣ ಅಂತ. ಎಂತ ಸ್ವಾರ್ಥಿಗಳು.
because ನಾನು.
ಸೊ ಈಗ ನಾವು ಸಾಯಂಕಾಲ ಆಗಿ ಒಂದಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನಮ್ಮ ಮನೆಗೆ ಸರ್ಪ್ರೈಸ್ ವಿಸಿಟ್ ಅಂತ ಒಬ್ರು ಬಂದಿದ್ದಾರೆ. So let's welcome them. You can see ಯಾರಿದ್ದಾರೆ ಅಂತ. It is none other than my friend. ನಾನು ಹೇಳ್ತೀನಿ ತಾನೆ, ನೀನು ಹೇಳ್ತೀಯಾ? My friend Nivi. ನೋಡಿ, ಆ್ಯಕ್ಚುಲಿ ಅವಳು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಾಳೆ ಅಂತ.
ಏನಿದು ಮೈಕಾ? ಏನೋ ಕೊಡ್ತಿದ್ದೆ ತಿನ್ನಕ್ಕಂತ ಅನ್ಕೊಂಡೆ.
ಇಲ್ಲ ಇಲ್ಲ, ಹಂಗೆ ಇಟ್ಕೋ, ಅದು ಏನಕ್ಕೆ ಸುಮ್ಮನೆ magnet.
ಹಾ, ಸರಿ ಸರಿ.
So Nivi, how you feeling ಈಗ ಎಷ್ಟೊಂದು ಮನೆಗೆ ಹೋಗಿ ಬಂದಿದ್ಯಾ ಇಲ್ಲಿ ಪೂಜೆಗೆ?
hmm ಹ್ಮ್ ನಾನು ಎಷ್ಟೊಂದ್ ಮನೆಗೆ ಹೋದೆ, ಬಟ್ ಎಲ್ಲರೂ ಅಲ್ಲಿ ಚೆನ್ನಾಗಿ ರೆಡಿ ಆಗಿದ್ರು.
ಹ್ಞೂ
ಪಾಪ ಅವ್ರ ಮಮ್ಮಿ ಎಷ್ಟು ಕಷ್ಟಪಟ್ಟು ಅಡ್ಗೆ ಎಲ್ಲ ಮಾಡಿ ಎಲ್ಲ ದೇವ್ರಿಗೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವನ್ ಒಳ್ಳೆ ಈ ತರ ಟೀ ಶರ್ಟ್, ಇವನ್ ಟೀ ಶರ್ಟ್ ಹಾಕೊಂಡು ಒಳ್ಳೆ ಡಬ್ಬ ತರ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಬಂದಿದ್ದಾನೆ.
ರಿಯಲ್ ಬೆಸ್ಟ್. ಎಷ್ಟು ಅವಮಾನ ಮಾಡ್ತೀಯ ನೀನು. ಆ, ಸೀರೆ ಚೆನ್ನಾಗಿ ಹಾಕೊಂಡಿದ್ಯಾ and it's really looking beautiful. I think so it's mom ಸೀರೆ, ಮಮ್ಮಿ ಸೀರೆನಾ?
ಮಮ್ಮಿ ಸೀರೆನೆ.
ನಾನು ಹೆಂಗೆ ಗೆಸ್ ಮಾಡಿದೆ, ನನಗೆ ಗೊತ್ತಾಯ್ತು ನಿನ್ಗೆ ಅಂತ ಒಳ್ಳೆ ಟೇಸ್ಟ್ ಇಲ್ಲ ಅಂತ. ಸೊ ಓಕೆ, ಪ್ರತಿ ವರ್ಷ ನೀನು ಬಂದಿರಲಿಲ್ಲ, ಈ ವರ್ಷ ಲಾಸ್ಟ್ ಇಯರ್ ಬಂದಿದ್ದೆ ನೀನು? ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಇಲ್ಲ, ಇದೆ ಫಸ್ಟ್ ಟೈಮ್.
ಸೊ ನಮ್ಮ ಮನೇಲಿ ಅಮ್ಮ ಕರಿಯ ಇಲ್ಲ ಅವಮಾನ ಮಾಡು ಪ್ಲೀಸ್, ಜನಗಳ ಮುಂದೆ ವಿಡಿಯೋ ಮಾಡ್ತೀನಿ. ಸೊ ಫಸ್ಟ್ ಟೈಮ್ ಬಂದ್ರೆ ಹೆಂಗೆ ಅನ್ಸುತ್ತೆ ನಮ್ ನಮ್ದು ಕೂರ್ಸಿರೋದೆಲ್ಲ?
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ದೇವ್ರು ಎಷ್ಟು ಚೆನ್ನಾಗಿ ನಿಮ್ಮ ಮಮ್ಮಿ ರೆಡಿ ಮಾಡಿ ಕೂಡ್ಸಿದಾರೆ. ನೀನ್ ಅದಕ್ಕೊಂಚೂರು ಕ್ರೆಡಿಟ್ ತಗೋಬೇಡ, ಚಾನ್ಸೇ ಇಲ್ಲ.
ಹೆಲ್ಪ್ ಮಾಡಿದ್ದೀನಿ, ಹೆಲ್ಪ್ ಮಾಡಿದ್ದೀನಿ. ನಾನು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಹೆಲ್ಪ್ ಮಾಡಿದೆ.
ನೀನ್ ಹೆಲ್ಪ್ ಮಾಡಿರಕ್ ಚಾನ್ಸೇ ಇಲ್ಲ.
ಕೇಳಮ್ಮ, ಹೇಳಮ್ಮ, ಮಧ್ಯ ಮಧ್ಯರಾತ್ರಿ ಮೂರು ಗಂಟೆವರೆಗೆ
ಯಾವಾಗ ಬರಕ ಕ್ಯಾಮ್ರಾ ತೋರಿಸ್ತೀನಿ ವಿಡಿಯೋ
ನನಗ್ ನನಗ್ ಗೊತ್ತು, ಅವನೇನೂ ಮಾಡಿರಲ್ಲ,
C C camera
ಮಧ್ಯರಾತ್ರಿ ಮೂರು ಗಂಟೆವರೆಗೂ
ಅವನೇನೂ ಹೆಲ್ಪ್
C C
help ಮಾಡಿ
ಮಾಡಿಲ್ಲ.
camera ಇದೆ.
ನಾನು ನೀನು ನಂಬಲ್ಲ ನಿದ್ದೆ ಕೆಟ್ಟಿದ್ದೀನಿ.
ಬೇಕಿದ್ರೆ ಮಧ್ಯ ಗಂಟೆ ಮೂರ್ ಗಂಟೆವರೆಗೂ ಅವ್ರಿಗೆ ಹಿಂಸೆ ಕೊಟ್ಟಿರ್ತಾನೆ, ಬಟ್ ಹೆಲ್ಪ್ ಮಾಡಲ್ಲ.
ಇಲ್ಲ, ಇರ್ಲೇ ಇಲ್ವಲ್ಲ ಅವನು.
ಅವತ್ತು ಸುಳ್ಳು ಹೇಳ್ಬೇಡ ಮಮ್ಮಿ, ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತೀಯ? ಸೊ ಓಕೆ ಫೈನ್, ಇವಾಗ she has come. So ನಾವೀಗ ಊಟ ಮಾಡುವಂಥ ಸಮಯ. ನೀವಿ let's have dinner ಬಾ. ನಮ್ಮಮ್ಮಂದು ಎಷ್ಟು ಬಿಲ್ಡಪ್ ಅಂತ ನೋಡಿ, ಯಾರು ಬೇಡ ಅಂತ ಹೇಳ್ತಾರೆ. ಅಮ್ಮಂದೊಂದು ಚೊತ್ತೆ ಸೆಲ್ಫಿ ಹಾಕೋತಾರೆ. ಈ ಸೆಲ್ಫಿ ಒಂಚೂರು ಚೆನ್ನಾಗಿರೋದಿಲ್ಲ.
ತುಂಬಾ ಚೆನ್ನಾಗಿದೆ.
ಸ್ನ್ಯಾಪ್ಚಾಟ್ ಫಿಲ್ಟರು ಅದು ಹೆಂಗೆ ಹಾಕೋತಾರೆ ಅಂತ ನೀನು ನೋಡು, ಒಂಚೂರು ಚೆನ್ನಾಗಿಲ್ಲ, ಡಬ್ಬ ಥರ ಇರುತ್ತೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾದ್ರಷ್ಟೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಹಬ್ಬದ ಸೆಲೆಬ್ರೇಷನಲ್ಲಿ ಎಲ್ಲರೂ ಬಂದಿದ್ದರು, ಮಧ್ಯದಲ್ಲಿ ನಾನು ಬ್ಯುಸಿ ಆಗೋದೆ. ಒಂದಷ್ಟು ಫನ್ ಎಲಿಮೆಂಟ್ಸ್ ನಾನು ನಿಮ್ಗೆ ಹಾಕಿದ್ದೀನಿ, because ಪ್ರತಿ ವರ್ಷ ಪ್ರತಿ ಹಬ್ಬಕ್ಕೆ ನಾನು ಯಾವಾಗಲೂ ಬ್ಲಾಗ್ ಮಾಡ್ತಾ ಇರ್ತೀನಿ. ಬ್ಲಾಗ್ ಮಾಡೋದು ನಿಮ್ಮನ್ನು ನಗ್ಸೋದಕ್ಕೋಸ್ಕರ ಅಷ್ಟೇ, ಇಲ್ಲಿ ಯಾವುದೇ ರೀತಿ ಸೀರಿಯಸ್ನೆಸ್ ಇರೋದಿಲ್ಲ. ನಗ್ತಾರಿ ನಗಿಸ್ತಾರೆ ಅಂತ ಹೇಳ್ತಾ until take care, love you all, bye.